Audio Jungle.
ಅವರಿಗೆ ಧನ್ಯವಾದನು. ನಮಗೆ 5 ವರ್ಷದಿಂದ ಜಾಗ ಕೊಟ್ಟಿದ್ದಾರೆ. ನಮಗೆ ಅವರು ದೇವರು ಒಂದೇ, ದೇವರು ಒಂದು, ಸದಸ್ಯರು ಭಾಗ ದೇವರು ಒಂದೇ. ಆದ್ರೆ ಒಳ್ಳೆ ಮನ್ಸ, ಒಳ್ಳೆ ವ್ಯಕ್ತಿ, ಬಡವ್ರ ಬಗ್ಗರು ಸಹಾಯ ಮಾಡ್ತಾರೆ. ಅದನ್ನೇ ಒಳ್ಳೆ ದೇವರು ಆಶೀರ್ವಾದ ಮಾಡಿದ್ದಾರೆ.
ಷಡಕ್ಷರಿ ಸಾಹೇಬರು ಗೆದ್ದಿದ್ದಾರೆ ಅಧ್ಯಕ್ಷರಾಗಿ. ಇದ್ರ ಅವ್ರ ಬಗ್ಗೆ ಒಂದು 2 ನಿಮಿಷ ಮಾತಾಡಿ ಸರ್.
ಸರ್, ನೌಕರರ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಇವತ್ತು ಅವರನ್ನು ಎರಡನೇ ಬಾರಿ ಅವರ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಇಡೀ ಸಮಸ್ತ ಕರ್ನಾಟಕದ ಸಮಸ್ತ ಇವತ್ತು ಸರ್ಕಾರಿ ನೌಕರರು ಖುಷಿ ಪಡ್ತಕ್ಕಂಥ ವಿಚಾರ ಇದು. ಷಡಾಕ್ಷರಿ ಸರ್ ಅವರ ಗೆಲುವು ಏನಿದೆ, ಏನಂದ್ರೆ ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಗೆಲುವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಸರ್ಕಾರಿ ರಾಜ್ಯ ಅಧ್ಯಕ್ಷರು ಎರಡನೇ ಬಾರಿ ಗೆದ್ದಿದ್ದಾರೆ. ಎಲ್ಲ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ.
ಈ ಸರ್ಕಾರಿ ನೌಕರರು ಅಧ್ಯಕ್ಷರಾಗಿ ಆಯ್ಕೆ, ಎರಡನೇ ಬಾರಿಗೆ ಆಯ್ಕೆ ಆಗಿರ್ತಕ್ಕಂಥಕ್ಕೆ ಅವರಿಗೆ ಶುಭವಾಗಲಿ ಅಂತ ಆ ತಂಡಕ್ಕೆ ಶುಭವನ್ನು ಕೊಡ್ತೀನಿ.
ರಾಜ್ಯದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾಗಿರುವ ಷಡಾಕ್ಷಿ ಅವರು ಎರಡನೇ ಸಾರಿ ಗೆದ್ದಿದ್ದಾರೆ. ಸರ್ಕಾರಿ ನೌಕರರಿಗೆ ವಿಶೇಷವಾದಂಥ ಸವಲತ್ತುಗಳನ್ನು ಈ ಅವಧಿಯಲ್ಲಿ ಕೊಡ್ತಾರೆ ಅಂತ ನಮ್ಮ ಆಶಾಭಾವನೆ ಇಟ್ಕೊಂಡಿದ್ವಿ. ಇಂಥ ಅಧ್ಯಕ್ಷರು ಗೆದ್ದಿರೋದಕ್ಕೆ ಕೆಜಿಎಫ್ ತಾಲೂಕಿನ ನೌಕರರ ಸಂಘದ ಪರವಾಗಿ, ಶಿಕ್ಷಕರ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ.
ಎರಡನೇ ಬಾರಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ಷಡಾಕ್ಷರಿ ಅವರು, ಅಲಿಯಾಸ್ ಹುಲಿ ಎಂಬ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸಂಘ ಕೆಜಿಎಫ್ ಘಟಕದ ವತಿಯಿಂದ ಎರಡನೇ ಬಾರಿಗೆ ಗೆದ್ದಿರುವಂತಹ CS Shadakshari ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಈಗಾಗಲೇ ಎಲ್ಲ ನೌಕರರ ಸ್ನೇಹಿಯಾಗಿ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮುಂದೆ ಕೂಡ ಅವರು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಅಂತ ಎಲ್ಲ ಮತದಾರ ಬಾಂಧವರು ಕೂಡ ಅವ್ರ ಮೇಲೆ ಅಭಿಮಾನ ಇಟ್ಟು ಗೆಲ್ಲಿಸಿದ್ದಾರೆ.
ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತಿನ ದಿವಸ ತುಂಬಾ ಸಂತೋಷವಾದಂತ ವಿಚಾರ. ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದ್ದಾರೆ. ಇದು ಬರೀ ಷಡಕ್ಷರಿ ಗೆಲುವು, ನೌಕರರಿಗೆ ಸಂದ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ನೌಕರರಿಗೆ, ಎಲ್ಲ ನೌಕರರು ಇವತ್ತು ಗೆದ್ದಿದ್ದಾರೆ. ಎಲ್ಲ ನೌಕರರು ಸ್ವಾಭಿಮಾನ ಇವತ್ತು ಗೆದ್ದಿದೆ ಅಂತ ತಮ್ಮಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನೌಕರರು ಈಗ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರೋದು ನೋಡಿದ್ರೆ ಗೊತ್ತಾಗ್ತದೆ ಅವ್ರ ಎಷ್ಟು ಒಲವಿದೆ ಅವರಿಗೆ ಷಡಕ್ಷರಿ ಅವ್ರ ಮೇಲೆ ಅನ್ನೋದು. ಸಮಸ್ತ ಬೆಂಗಳೂರು ಪೂರ್ವ ತಾಲೂಕು ವತಿಯಿಂದ ಎಲ್ಲ ನನ್ನ ತಂಡಗಳಿಗೆ, ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸರ್ಕಾರಿ ನೌಕರ ಬಂಧುಗಳು, ಪದಾಧಿಕಾರಿಗಳು, ಸನ್ಮಾನ್ಯ ಷಡಕ್ಷರಿ ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ಗೌಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು.
ಸರ್ ಬನ್ನಿ.
ನಮ್ಮ ಇಡೀ ಇಲಾಖಾ ನೌಕರರು ಅನುಭವಿಸುವಂತ ಸಂಕಷ್ಟಗಳನ್ನ ಎದುರಿಸಲಿಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕಾಗಿತ್ತು. ಅದಕ್ಕೆ ಸಮರ್ಥ ನಾಯಕರಂದ್ರೆ ನಮ್ಮ CS Shadakshari ಅವರು ಅಂತಂದೇಳಿ ಅವರ ಮರು ಆಯ್ಕೆಯಲ್ಲಿ ನಾವು ಸಂಪೂರ್ಣವಾಗಿ ಕೈ ಜೋಡಿಸಿದ್ದೀವಿ. ಇವತ್ತು ಅವರ ಆಯ್ಕೆ ನಮ್ಮ ಇಡೀ ಇಲಾಖಾ ನೌಕರರ ನೋವುಗಳಿಗೆ ಸ್ಪಂದಿಸುವ ನಾಯಕನನ್ನ ನಾವು ಮತ್ತೊಮ್ಮೆ ಅಧ್ಯಕ್ಷರನ್ನಾಗಿ ಮಾಡಿದೀವಿ ಅನ್ನುವಂತ ಸಮಾಧಾನದೊಂದಿಗೆ ಇವತ್ತು ನಮ್ಮೆಲ್ಲ ಸಂಕಷ್ಟಗಳಿಗೆ ಅವರೇ ಸೂತ್ರವನ್ನ, ಏನು ಒಂದು ಸಿದ್ಧ ಸೂತ್ರವನ್ನ ಕಂಡುಹಿಡಿದು ನಮ್ಮ ನೌಕರರ ಸಂಕಷ್ಟಗಳನ್ನ ಪರಿಹರಿಸ್ತಾರೆ ಅಂತಂದೇಳಿ ಎಲ್ಲ ಇಡೀ ನೌಕರರ ಸಮೂಹ ಅವರ ಬೆಂಬಲಕ್ಕೆ ನಿಂತು ಇವತ್ತು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ.
ಚುನಾವಣೆ ಅಂತ ಹೇಳಿದ್ರೆ ನನಗೆ ಮೊದಲೇ ಇಂಟ್ರೆಸ್ಟ್ ಇರಲಿಲ್ಲ. ನೀವೆಲ್ಲ ಸೇರಿ ನಿಂತ್ಕೊಳ್ಳಿ ಅಂದ್ರೆ ನೀವೆಲ್ಲ ಸೇರಿ ನಿಲ್ಸಿದ್ರಿ. ಈ ಅಂತರವನ್ನ ನೋಡಿದಾಗ ಮತ್ತೆ ಜೊತೆಗೆ ನಮ್ದು ಸ್ಥಾನ ಇದಾಗಿದ್ದಕ್ಕೆ ಎಲ್ಲೋ ಒಂದ್ ಕಡೆ ಖುಷಿ ಪಡೋ ಸಂದರ್ಭದಲ್ಲಿ ನಾವಿದೀವ ಅನ್ನುವಂಥ ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವಂತ ಸಭೆ ಇದಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದಿದೆ. ಸೊ ಆದ್ರೆ ನಾವು ಸಮಾನವಾಗಿ ಸ್ವೀಕರಿಸ್ತೇವೆ. ಬಹುಶಃ ಸಂಘಟನೆಯಲ್ಲಿ ನಾವೆಲ್ಲ ಒಂದು ಟೀಮ್ ವರ್ಕ್ ಅಂತ ತೆಗೆದುಕೊಂಡಾಗ ಎಲ್ಲೋ ಒಂದ್ ಕಡೆ ಆ ಥರದ್ದು ಆಗ್ಲಿಲ್ಲಪ್ಪ ಅಂತ ನೋವು ಕೂಡ ಇದೆ. ರಾಜ್ಯಾಧ್ಯಕ್ಷ ನಮ್ಮ ಸರ್ಕಾರಿ ನೌಕರ ಸಂಘ ಸುಪ್ರೀಂ ಅದು ಪ್ರಶ್ನೆ ಇಲ್ಲ. ಸೊ ಆದರೆ ಎಲ್ಲ ತಾಲೂಕು ಜಿಲ್ಲೆಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಸಹಕಾರಗಳು ಇನ್ನಷ್ಟು ಕೂಡ ನಮ್ಮ ನಾಗರಾಜ್ ಜುಮ್ಮಣ್ಣನವ್ರಿಗೂ ಬೇಕಾಗಿತ್ತು. ಬಹುಶಃ ನಾನು ಅಂದ್ಕೊಳ್ತೇನೆ, ಇಷ್ಟು ಕೆಲಸ ಮಾಡಿ, ಇಷ್ಟು ಹೋರಾಟ ಮಾಡಿ, ಇಷ್ಟು ಕಷ್ಟಪಟ್ಟು ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನುವಂಥ ನೋವು ಕೂಡ ನನಗೆ ಇವತ್ತು ಕಾಡ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಎಷ್ಟೆಲ್ಲ ಕೆಲಸ ಮಾಡಿದಾಗ ನಾವು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ವಿ, ಏನೇನೋ ಅಂತ ಇದೆ, ಒತ್ತಡಗಳು, ಪ್ರಭಾವಗಳು ಬರುವಂತ ಸಹಜ.
ನಾವು ಮಾಡ್ತೇವೆ, ನಾವು ಮಾಡಬೇಕು, ಅದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇವತ್ತು ನೀವೆಲ್ಲ ಕೂಡ ನಮಗೆ ಶಾಲ್ ಹಾಕ್ತೀರಾ, ಹಾರ ಹಾಕ್ತೀರಾ, ಅಭಿನಂದನೆಗಳು ಕೂಡ ಸಲ್ಲಿಸ್ತೀರಾ. ಬಹುಶಃ ನಮ್ಮ ಮುಖದಲ್ಲಿ ಖುಷಿ ಇದೆಯಾ ಅಂತ ಹೇಳಿದಾಗ, ಬಹುಶಃ ಫಸ್ಟ್ ಟೈಮ್ ಗೆದ್ದಾಗ ತುಂಬಾ ಖುಷಿ ಇತ್ತು, ಈಗ ಯಾಕೋ ಖುಷಿ ಕಡಿಮೆ ಕೂಡ ನನಗಾಗಿದೆ.